ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮತ್ತು ನಾನು ತಮ್ಮ ಅಪ್ಪಣೆನೂ ಕೂಡ ನಾನು ಹೇಳಲಿಕ್ಕೆ ಪಡ್ತೀನಿ. ಯಾಕೆಂದ್ರೆ ನಾನು ಕೂಡ ಹೋಗಿ ಕೆಲವು ಶಾಲೆನ ಭೇಟಿ ಮಾಡಿ ಮತ್ತೆ ವಾಪಸ್ ಬರ್ತೀನಿ.
ಓಕೆ
ಸೊ ನಿಮ್ಮೆಲ್ಲರ ಆ, ಆಶೀರ್ವಾದ, ಸಹಕಾರ, ಅವ್ರ ತಂದೆ ತಾಯಿಯವರು ಎಷ್ಟು ಅವರಿಗೆ ಇರಬೇಕು, ಎಲ್ಲ ಸದಸ್ಯರು ಕೂಡ ಇರ್ಲಿ, ಈ ರಾಜ್ಯದ ಜನತೆ ಅವರ ಆಶೀರ್ವಾದ ಇರ್ಲಿ ಅಂತಕ್ಕಂಥದ್ದನ್ನ ಪೀಠಕ್ಕೆ ಮತ್ತೆ ಆ ಮಕ್ಕಳಿಗೆ ಶುಭವನ್ನು ಕೂಡ ಈ ಸಂದರ್ಭದಲ್ಲಿ ಕೋರ್ಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಒಂದು ನಾನು ಗಮನಕ್ಕೆ ತರಲಿಕ್ಕೆ ಇರೋದು, we appreciate your effort. Systematic ಆಗೆಲ್ಲ ಇಷ್ಟು ಸೆಂಟರ್ಸ್ ಅರೇಂಜ್ಮೆಂಟ್ ಅದೆಲ್ಲ ತಾವೆಲ್ಲ ಮಾಡಿದ್ರೆ ನಾವು ಅಭಿನಂದಿಸ್ತೇವೆ. ಈ ಆನ್ಲೈನ್ ಅಲ್ಲಿ ಪಾಪ ಮಕ್ಕಳಿಗೆ ಕೂಡ ಮೋಸ ಮಾಡುವಂತ ಪ್ರಯತ್ನ ಆಗ್ತದೆ. ನಾನು ನೋಡಿ, ನನಗೆ ಯಾರು ಕಲಿಸಿದ್ರು, ನಿಮ್ಗೆ ನಮ್ಮ Question paper ಲೀಕ್ ಆಗಿದೆ, ಇಷ್ಟು ಸಾವಿರ ಕೊಡಿ ಅಂತ ಹೇಳಿ ಸಿಸ್ಟಮ್ಯಾಟಿಕ್ ಆಗಿ ಆಪ್ ಅಲ್ಲಿ ಬರ್ತಾ ಇದೆ. ಅದು ಕೂಡ ಇಂಥವ್ರು ತಕೊಂಡ್ರು, ಇಷ್ಟು ಜನ ಮಕ್ಕಳು ತಕೊಂಡ್ರು, ಈಗ ತಕೊಂಡ್ರು ಅಂತ ಹೇಳಿ. ಅದು ನಾನು ಕಲ್ ನಿಮ್ಗೆ ಬಂದಿರ್ಬೋದು, ಅದು ನಾನು ನಿಮ್ಗೆ ಕಲಿಸ್ತೇನೆ. ಆ, ಇದನ್ನು ದಯವಿಟ್ಟು ಯಾರು ಅಂತ ಹೇಳಿ ತಕ್ಷಣದ ಬಗ್ಗೆ ಒಂದು ಫೈಂಡ್ ಔಟ್ ಮಾಡಿ ಒಂದು ಕ್ರಮ ತಕೊಳ್ಳೋ ರೀತಿಯಲ್ಲಿ ಹಾಕ್ಬೇಕು.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಆ, ನೀವು ನಂಬಲ್ಲ, ಯಾರು ನನಗಿದ್ನ ಫಾರ್ವರ್ಡ್ ಮಾಡಿದ್ರು ಅವರಿಗೆ ಫೋನ್ ಮಾಡಿ ವಾರ್ನಿಂಗ್ ಕೊಟ್ಟಿದ್ದೀನಿ ನಾನು. ಯಾಕಂದ್ರೆ ಹಿಂದೆ ಮುಂದೆ ನೋಡಕ್ ಹೋಗೋದಿಲ್ಲ.
ಅಲ್ಲ, ಯಾರು ಯಾ-
ಅಲ್ಲ, ಅದನ್ನ ನಮ್ಮ ಇಲಾಖೆಯಿಂದ ಏನ್ ಚೆಕ್ ಮಾಡಿಸ್ಬೇಕು ಅದನ್ನ ಚೆಕ್ ಮಾಡಿಸ್, ಒಂದ್ ನಿಮಿಷ, ಏನ್ ಚೆಕ್ ಮಾಡಿಸ್ಬೇಕು ನಾವು ಮಾಡಿಸ್ತಾ ಇದೀವಿ. ಬಟ್ ಅನ್ನೆಸೆಸರಿ ಆಗಿ ಇದೆ ಅಂತ ಹೇಳಿ ಫಾರ್ವರ್ಡ್ ಮಾಡೋದೇ ದೊಡ್ಡ ತಪ್ಪು.
ಅದು ತಪ್ಪೇ.
ಅದಕ್ಕೆ ಈ ಸತಿ ಮಾತ್ರ ಈ ಮೂರ್ ಎಕ್ಸಾಮ್ ಪಾಲಿಸಿ ಎಲ್ಲರೂ welcome ಮಾಡಿದ್ದಾರೆ. ಆಮೇಲೆ ಮಕ್ಕಳಿಗೂ ಕೂಡ, ನಾನು ಕೂಡ ಪಿ ಯು ಸಿ ಸ್ಟಾರ್ಟ್ ಆದಾಗ ನಾನೇ ಹೋಗಿ ಕೇಳ್ಕೊಂಡ್ ಬಂದೆ, ನಿಮಗೆ ಏನಾದ್ರು ಭಯ ಇದೆಯಾ ಅಂತ ಹೇಳಿ. ಭಯನೇ ಇಲ್ಲ ಅಂತ ಹೇಳಿದ್ರು. ಅದೇ ಇದ್ರೊಳಗೆ ಇವತ್ತು ಹೋಗ್ಲಿ, ಈ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಹರಿದಾಡ್ತಕ್ಕಂಥದ್ದನ್ನ, ಯಾಕೆಂದ್ರೆ ನಾವು ಯಾಕೆ ಜಾಸ್ತಿ ಚರ್ಚೆ ಮಾಡಲ್ಲ ಇದನ್ನ, ಮಾಧ್ಯಮದವರು ಕೂಡ ಕೇಳಿದಾಗ ಅಂದಾಗ, ಯಾಕೆಂದ್ರೆ ನಾನೇ ಒಬ್ಬ ಸಚಿವನಾಗಿ ಮಾತಾಡ್ಬಿಟ್ರೆ ಮಕ್ಕಳಿಗೆ ಆ ಮೆಸೇಜ್ ಹೋದಾಗ ಏನೋ ಒಂದು ಡಿಸ್ಟರ್ಬೆನ್ಸ್ ಆಗುತ್ತೆ. ಅದಕ್ಕೆ ಆದಷ್ಟು ನಾನು ಸ್ವಲ್ಪ ಆ, ಅದನ್ನ ಹೆಚ್ಚು ಮಾಧ್ಯಮದಲ್ಲಿ ಚರ್ಚೆ ಮಾಡದೆ ಇರ್ತಕ್ಕ ಅದು ವಿಶ್ವಾಸ ಇಟ್ಕೊಳ್ಳಿ. ಆ, ಒಳ್ಳೆ ರೀತಿಯಲ್ಲಿ ಆ, ಏನು ನಾವು ಪರೀಕ್ಷೆಯನ್ನ ಮಾಡಬೇಕು, ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಫುಲ್ ಫ್ರೀಡಮ್ ಆಗಿ ಖುಷಿಯಾಗಿ ಮಕ್ಕಳು ಅದನ್ನ ಮಾಡ್ಲಿ. ಬಟ್ ತಾವೇನ್ ಗೈಡೆನ್ಸ್ ಕೊಟ್ಟಿದ್ದೀರಿ ತಾವೇನ್ ಗೈಡೆನ್ಸ್ ಕೊಟ್ಟಿದ್ದೀರಿ ಅದನ್ನ ನಿಜವಾಗ್ಲೂ ಅದನ್ನ ಒಳ್ಳೆ ರೀತಿಯಲ್ಲಿ ಅದನ್ನ ಹ್ಯಾಂಡಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ ಸಭಾ.
ಅದೇ ಆನ್ಲೈನ್ ಸ್ಟ್ರಿಕ್ಟ್ ಆಕ್ಷನ್ ತಕೊಳ್ಳಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.